ಜೈ ಶ್ರೀಮನ್ನಾರಾಯಣ. ಶ್ರೀಮತಿ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ರಾಮಾನುಜರು ಶ್ರೀರಂಗಂನಲ್ಲಿ ಶಿಷ್ಯರೊಂದಿಗೆ ಆರಾಮಾಗಿರ್ತಾರೆ, ದೇವರ ಸೇವೆ ಮಾಡಿಕೊಂಡು ಮತ್ತು ಎಲ್ಲ ಶಿಷ್ಯರಿಗೆ ತಾವು ತಿಳಿದುಕೊಂಡಿರ್ತಕ್ಕಂಥ ಏನು ನಾಲಾಯರ ದಿವ್ಯ ಪ್ರಬಂಧಗಳು ಮತ್ತು ಆಳ್ವಾರರ ಬಗ್ಗೆ ಎಲ್ಲರಿಗೂ ತಿಳಿಸ್ಕೊಡ್ತಾ ಇರ್ತಾರೆ. ಮತ್ತು ಧರ್ಮ ಅಂದರೇನು, ಯಾವ ರೀತಿ ಇರಬೇಕು ಅಂತೇಳಿ ಅಂತಕ್ಕಂಥ ಕೆಲವೊಂದು ಸೂಕ್ಷ್ಮ ವಿಷಯಗಳನ್ನು ಎಲ್ಲ ಶಿಷ್ಯಂದರಿಗೆ ಹೇಳ್ತಾ ಇರ್ತಾರೆ. ಮತ್ತು ಬಂದಂಥ ಜನಗಳಲ್ಲಿ ಒಳ್ಳೆಯ ಒಂದು ಈ ಧರ್ಮದ ಒಂದು ವಿಷಯಗಳನ್ನು ಹೇಳ್ತಾ ಇರ್ತಾರೆ ಪ್ರವಚನಗಳ ಮುಖಾಂತರ. ಹೀಗೆ ಅಲ್ಲಿ ಅವರ ಸೇವೆ ನಡೀತಾ ಇರ್ತದೆ. ಈಗ ಕಿಡಂಬಿ ಅಚ್ಚನ್ ಇರೋದ್ರಿಂದ ಅವರಿಗೆ ಯಾವುದೇ ತೊಂದರೆ ಆಗ್ತಾ ಇರೋದಿಲ್ಲ. ಕಿಡಂಬಿ ಅಚ್ಚನ್ ಅಡುಗೆ ಮಾಡಿ ಚೆನ್ನಾಗಿ ಅವರು ನೋಡ್ಕೊಳ್ತಾ ಇರ್ತಾನೆ. ದಾಶರಥಿ ಇರ್ತಾನೆ, ಕೂರತ್ತಾಳ್ವಾರ್, ಕಿಡಂಬಿ ಅಚ್ಚಾನ್, ಮಹಾಪೂರ್ಣರು, ಹೀಗೆ ಅನೇಕರು ಅಲ್ಲಿ ಅವರ ಜೊತೆ ಇರ್ತಾರೆ. ಅವರಿಗೇನು ಯಾವುದೇ ತರಹದ ತೊಂದರೆ ಆಗಲಿಕ್ಕೆ ಕೊಡ್ತಾ ಇರೋದಿಲ್ಲ. ಹೀಗಿರಬೇಕಾದ್ರೆ ಅಲ್ಲಿಂದ ತಿರುಮಲದಿಂದ ಸುದ್ದಿ ಬರುತ್ತೆ. ಅಲ್ಲಿಂದ ಒಬ್ಬರು ಈ ಶ್ರೀರಂಗಂದಿಂದ ಒಬ್ಬರು ಭಕ್ತರು ಹೋಗಿರ್ತಾರೆ. ಅಲ್ಲಿ ಹೋಗಿ ಆ ಶ್ರೀನಿವಾಸನ ದರ್ಶನ ಪಡ್ಕೊಳ್ತಾರೆ. ಪಡ್ಕೊಂಡು ಅಲ್ಲಿ ಪ್ರಸಾದವನ್ನು ತೆಗೆದುಕೊಂಡು ಬಂದಿರ್ತಾರೆ. ಅಲ್ಲಿ ಈ ತಿರುಮಲ ನಂಬಿಯವರು ಏನು ಇರ್ತಾರಲ್ಲ, ಅಥವಾ ಇವರ ಗೃಹಸ್ಥಾಶ್ರಮದ ಮಾವ ಅಂತ ಹೇಳ್ಬೋದು, ಶ್ರೀಶೈಲ ಪೂರ್ಣರು ಅಂತೇಳಿ ಅವ್ರನ್ನ ಕರೀತಾ ಇರ್ತಾರೆ. ಶ್ರೀಶೈಲ ಪೂರ್ಣರು ಅಥವಾ ತಿರುಮಲ ನಂಬಿ ಅವರು ಈ ಆಚಾರ್ಯರಿಗೆ ಪ್ರಸಾದ ಕೊಟ್ಟು ಕಳಿಸಿರ್ತಾರೆ, ಹೋಗಿ ಭೇಟಿಯಾಗಿ ಎಲ್ಲ ವಿಷಯಗಳನ್ನು ತಿಳಿಸಿ ಅಂತೇಳಿ. ಬಂದು ಆಚಾರ್ಯರಿಗೆ ನಮಸ್ಕಾರ ಮಾಡಿ, ಸ್ವಾಮಿ ನಾನು ಹೀಗೆ ತಿರುಪತಿ ತಿರುಮಲಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲವೂ ಬಹಳ ಚೆನ್ನಾಗಿದೆ, ಒಳ್ಳೆಯ ತೋಟ ಮಾಡಿದ್ದಾರೆ, ಆ ತೋಟಕ್ಕೆ ನಿಮ್ಮದೇ ಹೆಸರನ್ನು ಇಟ್ಟಿದ್ದಾರೆ ರಾಮಾನುಜ ನಂದನ ಅಂತೇಳಿ. ರಾಮಾನುಜ ನಂದನವನವನ್ನು ಚೆನ್ನಾಗಿ ಮಾಡಿದ್ದಾರೆ, ತುಳಸಿ ಹೂವು ಎಲ್ಲ ಬೆಳೀತಾ ಇದ್ದಾರೆ. ಆನಂದ ಆಳ್ವಾರ್ ಅವರ ಹೆಂಡತಿ ಮತ್ತು ಗೋವಿಂದ ಭಟ್ಟರ್ ಎಲ್ಲರೂ ಚೆನ್ನಾಗಿದ್ದಾರೆ, ನಿಮ್ಮನ್ನು ಬಹಳ ನೆನೆಸ್ತಾ ಇದ್ದಾರೆ, ನಿಮಗೆಲ್ಲ ನಮಸ್ಕಾರಗಳನ್ನು ತಿಳಿಸಿದ್ದಾರೆ ಅಂತ ಹೇಳ್ತಾರೆ. ಅವರು ಬಂದು ಹೇಳಿದಾಗ ಬಹಳ ಸಂತೋಷ ಆಗುತ್ತೆ ಆಚಾರ್ಯರಿಗೆ. ಇವರು ಮನಸ್ಸಿನಲ್ಲಿ ಅನ್ಕೊಳ್ತಾರೆ, ಸರಿ ನಾನು ಅನ್ಕೊಂಡಿದ್ದೆ ಆ ಶ್ರೀನಿವಾಸನ ದರ್ಶನ ಮಾಡ್ಕೊಂಡು ಬರಬೇಕು ಅಂತೇಳಿ, ಹೀಗೆ ಹೋಗಿ ಬಂದ್ರಾಯ್ತು ಅಂತೇಳಿ ನಿರ್ಧಾರ ಮಾಡಿಕೊಂಡು ತಯಾರಾಗ್ತಾರೆ. ಜೊತೆಗೆ ಕೆಲವೊಂದು ಶಿಷ್ಯರನ್ನ ಕರೆದುಕೊಂಡು ಹೊರಡ್ತಾರೆ. ಕಿಡಂಬಿ ಅಚ್ಚನ್, ದಾಶರಥಿ, ಮತ್ತು ಕೂರತ್ತಾಳ್ವಾರ್ ಮತ್ತು ಇನ್ನೂ ಒಂದಿಬ್ಬರು ಶಿಷ್ಯರು ಏನಿರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡು ತಿರುಮಲಕ್ಕೆ ಪ್ರಯಾಣ ಬೆಳೆಸ್ತಾರೆ. ಪ್ರಯಾಣ ಬೆಳೆಸಬೇಕಾದ್ರೆ ಒಂದೇ ದಿವಸಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ. ಅಲ್ಲಿ ಮಧ್ಯದಲ್ಲಿ ಒಂದು ಊರಿರುತ್ತೆ, ಅಣ್ಣಮಾರ್ ಅಂತೇಳಿ. ಈ ಅಣ್ಣಮಾರ್ ಊರಿಗೆ ಹೋಗ್ತಾರೆ. ಅಲ್ಲಿ ಅವರು ಏನಂದರೆ ವಸತಿ ಮಾಡಬೇಕು, ಅಲ್ಲಿ ತಂಗಬೇಕು. ಮಧ್ಯದಲ್ಲಿ ಹೀಗೆ ಹೋಗಿ ಹೋಗಿ ಅಣ್ಣಮಾರಿಗೆ ತಲುಪ್ತಾರೆ. ಅಣ್ಣಮಾರಲ್ಲಿ ಅವರ ಒಬ್ಬ ಶಿಷ್ಯ ಇರ್ತಾರೆ, ಒಂದಿಬ್ಬರು ಶಿಷ್ಯಂದ್ರು ಇರ್ತಾರೆ ಅಲ್ಲಿ. ಯಜ್ಞೇಶ ಅಂತೇಳಿ ಬಹಳ ದೊಡ್ಡ ಶ್ರೀಮಂತ ಅವನು, ಒಳ್ಳೆಯ ಶಿಷ್ಯ. ಮತ್ತೆ ಇನ್ನೊಬ್ಬರ ಶಿಷ್ಯಂದಿರ್ತಾರೆ, ಅವರು ಬ್ರಾಹ್ಮಣರು, ಸತಿಪತಿಗಳು, ಬಹಳ ಬಡವರು, ಭಿಕ್ಷೆ ಬೇಡಿಕೊಂಡೇ ಊಟ ಮಾಡಬೇಕು, ನಿರ್ಗತಿಕರು ಅಂತ ಒಂದು ಶಿಷ್ಯ. ಅವರ ಹೆಸರು ವರದಾಚಾರ್ಯ ಮತ್ತು ಲಕ್ಷ್ಮಿ ಅಂತೇಳಿ ದಂಪತಿಗಳು. ವರದಾಚಾರ್ಯರು ಕಡುಬಡವರು ಇರ್ತಾರೆ, ಅವರು ಭಿಕ್ಷಾಟನೆ ಮಾಡಿ ಅವ್ರ ಹೊಟ್ಟೆ ತುಂಬಿಸ್ಕೋಬೇಕು ಅಂಥ ಒಂದು ಬಡತನ ಪರಿಸ್ಥಿತಿ ಅವರದು. ಯಾರದು? ವರದಾಚಾರ್ಯ ಮತ್ತು ಲಕ್ಷ್ಮಿಯದು. ಉಟ್ಕೊಳ್ಳಿಕ್ಕೆ ಬಟ್ಟೆನೂ ಇರುವುದಿಲ್ಲ, ಹರಿದು ಹೋಗಿರ್ತಕ್ಕಂಥ ಬಟ್ಟೆ, ಕಡು ಬಡತನ, ತಿನ್ನಲಿಕ್ಕೆ ಸರಿಯಾದ ಆಹಾರ ಇರುವುದಿಲ್ಲ, ಉಪವಾಸ ಉಪವಾಸ, ಏನು ಭಿಕ್ಷೆ ಮಾಡಿ ಬಂದಿರ್ತಾರೆ, ಏನು ಸಿಕ್ಕಿರುತ್ತೆ ಅದನ್ನೇ ತೊಗೊಂಡು ಬಂದು ತಿನ್ನೋದು, ಜನರು ಕೊಟ್ಟಿರ್ತಕ್ಕಂಥ ಏನೋ ಹಣ ಇರುತ್ತೆ ಅದರಲ್ಲೇ ಏನಾದರೂ ತೆಗೆದುಕೊಂಡು ಊಟ ಅಡುಗೆ ಮಾಡಿಕೊಂಡು ಊಟ ಮಾಡ್ತಕ್ಕಂಥ ಪರಿಸ್ಥಿತಿ. ಇಬ್ಬರಿಗೆ ಎರಡೇ ಎರಡು ವಸ್ತ್ರಗಳಿರ್ತವೆ ಹಾಕ್ಕೊಳ್ಳಿಕ್ಕೆ, ಮನೆಯಲ್ಲಿ ಹರಿದಂಥ ವಸ್ತ್ರಗಳು, ಹರಕು, ಅಷ್ಟೊಂದು ಕಡು ಬಡತನ ತಿಂತಾ ಇರ್ತದೆ ಅವ್ರ ಬಡತನ ನೋಡಿ ಹೀಗೆ. ಪಾಪ ಬ್ರಾಹ್ಮಣರವರು, ಆ ಊರಿಗೆ ಬ್ರಾಹ್ಮಣರು, ಜನಗಳು ಏನೋ ದಾನ ಅದು ಕೊಡ್ತಾ ಇರ್ತಾರೆ, ಧರ್ಮ ಮಾಡ್ತಾ ಇರ್ತಾರೆ. ಎಲ್ಲಿಯಾದರೂ ಹೋದರೆ ಒಂದು ಜೊತೆ ಇರ್ತದೆ ಆ ಎಮ್ಮೆಗೆ, ಒಂದು ಸೀರೆ, ಒಂದು ಕುಪ್ಪಸ, ಇವರಿಗೆ ಒಂದು ಪಂಚೆ, ಒಂದು ಮೇಲೆ ಒಂದು ಶೆಲ್ಲೆ, ಇಷ್ಟು ಇಟ್ಕೊಂಡಿರ್ತಾರೆ ಒಳ್ಳೆಯದನ್ನು. ಉಳಿದ ಟೈಮ್ನ ಹರಿದದ್ದೇ ಹಾಕೊಂಡು ಇರಬೇಕು. ಇವರು ರಾಮಾನುಜ ಆಚಾರ್ಯರು ಏನು ಮಾಡ್ತಾರೆ, ಅಣ್ಣಮಾರ್ಗೆ ಹೋಗ್ತಾರೆ. ಹೋಗಿ ಅಲ್ಲಿ ಯಜ್ಞೇಶ ಅಂತಕ್ಕಂಥ ಶಿಷ್ಯ ಇರ್ತಾನಲ್ಲ, ಆ ಯಜ್ಞೇಶನ್ನ ಹೇಳಿ ಕಳಿಸ್ತಾರೆ, ಹೋಗಪ್ಪ ಹೋಗಿ ಕರ್ಕೊಂಡು ಬನ್ನಿ, ಯಜ್ಞೇಶ ಎಲ್ಲಿದ್ದಾನೆ ನೋಡ್ರಿ ಅಂತೇಳಿ. ಆದರೆ ಯಜ್ಞೇಶ ಅಂತಕ್ಕಂಥ ಶ್ರೀಮಂತ ಶಿಷ್ಯ ಊರಲ್ಲಿರೋದಿಲ್ಲ, ಊರಿಗೆ ಹೋಗಿರ್ತಾನೆ ನೋಡಿ. ಅದೇ ವೇಳೆಗೆ ಇವರು ಹೋಗಿರ್ತಾರೆ. ಏನು ಮಾಡೋಕ್ಕಾಗತ್ತೆ, ಪಾಪ ಬಹಳ ಕಷ್ಟ. ಆದರೂ ಏನು ಮಾಡೋದು, ವರದಾಚಾರ್ಯರ ಮನೆಗೆ ಹೋಗ್ತಾರೆ.
ಹೋಗಿ ಬಾಗಿಲು ಹಾಕಿರುತ್ತೆ. ಆ ವರದಾಚಾರ್ಯರು ಭಿಕ್ಷಾಟನೆಗೆ ಹೋಗಿರ್ತಾರೆ, ಭಿಕ್ಷೆ ಎತ್ಕೊಂಡ್ಬರ್ಲಿಕ್ಕೆ ಹೋಗಿರ್ತಾರೆ. ಮನೆಯಲ್ಲಿ ಲಕ್ಷ್ಮಿ ಮಾತ್ರ ಇರ್ತಾಳೆ ಒಬ್ಬಳೇ. ಅವರು ಸಹ ರಾಮಾನುಜಾಚಾರ್ಯರಿಗೆ ಬಹಳ ಒಂದು ಒಂದು ರೀತಿ ಪರಿಚಯದವರು ಇರ್ತಾರೆ. ಅಂದರೆ ಶಿಷ್ಯಂದ್ರು ಇರ್ತಾರೆ, ಅವರು ಭೇಟಿ ಆಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ರಾಮಾನುಜಾಚಾರ್ಯರಿಗೆ ಪರಿಚಯದವರು ಅವರು, ಶಿಷ್ಯಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಪಾಪ ಹೋಗಿ ಬಾಗಿಲು ತಟ್ತಾರೆ. ಯಾರು? ರಾಮಾನುಜ ಆಚಾರ್ಯರು. ಬಾಗಿಲು ತಟ್ಟಿದಾಗ ಒಳಗಡೆ ಇರ್ತಕ್ಕಂಥ ಆ ಹೆಣ್ಮಗಳು ಲಕ್ಷ್ಮಿ ಅಂತಕ್ಕಂಥ ಸ್ತ್ರೀ ಪಾಪ ಏನು ಮಾಡ್ತಾಳೆ, ಯಾರು ಅಂತ ಕೇಳಿದಾಗ ಇವ್ರು ಅಂತಾರೆ, ನಾನು ಶ್ರೀರಂಗದಿಂದ ಬಂದಿದ್ದೇನಮ್ಮ, ನಾನು ಈಗ ರಾಮಾನುಜ ಅಂತೇಳಿ. ಅವರಿಗೆ ಗಾಬರಿ ಆಗ್ತದೆ, ಅಯ್ಯೋ ಆಚಾರ್ಯರು ಬಂದ್ರ ನಮ್ಮನೆಗೆ, ಎಂಥ ನಮ್ಮ ಪುಣ್ಯ ಇದು, ಆ ಶ್ರೀಮನ್ ವಿಷ್ಣುವಿನೇ ಬಂದಂಗಾಗಿದೆ ನಮಗೆ, ಅಷ್ಟೊಂದು ಸಂತೋಷ, ಏನು ಮಾಡಬೇಕು ಅಂತೇಳಿ ಅಂದಾಗ ಅವಾಗ ಅಂತಾರೆ, ಒಳಗಿಂದ ಚಪ್ಪಾಳೆ ತಟ್ಟತ್ ಹೇಳ್ತಾಳೆ, ಬಡ್ದು ಹೇಳ್ತಾಳೆ ಬಾಗಿಲು, ಸ್ವಾಮಿ ಸ್ವಲ್ಪ ನಾನು ಈ ಥರ ಪರಿಸ್ಥಿತಿಯಲ್ಲಿದ್ದೇನೆ ಅಂತೇಳಿ ಅಂದಾಗ ಇವರು ರಾಮಾನುಜಾಚಾರ್ಯರು ಗೊತ್ತಾಗುತ್ತೆ. ಅವಾಗ ಕಿಟಕಿಯಲ್ಲಿ ಅವರ ಕಷಾಯ ವಸ್ತ್ರ ಏನು ಹಾಕೊಂಡಿರ್ತಾರೆ ತಲೆ ಮೇಲೆ ಮೈ ಮೇಲೆ, ಆ ಮೇಲೆ ಇರ್ತಕ್ಕಂಥ ಹೊದಿಕೆ ಕಷಾಯ ವಸ್ತ್ರವನ್ನು ಕಾಷಾಯ ವಸ್ತ್ರವನ್ನು ಕಿಟಕಿಯ ಮುಖಾಂತರ ಒಳಗೆ ಎಸಿತಾರೆ ನೋಡಿ. ಎಸ್ದಾಗ ಪಾಪ ಅಮ್ಮ ಅದನ್ನು ತಗೊಂಡು ಆ ತನ್ನ ಮೇಲೆ ಹಾಕ್ಕೊಂಡು ಬಂದು ಬಾಗಿಲ ತೆಗಿತಾಳೆ. ಬಾಗಿಲ ತೆಗೆದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ, ಸುಖವಾಗಿರಮ್ಮ ಆಶೀರ್ವಾದ ಮಾಡ್ತಾರೆ. ಸರಿ, ಎಲ್ಲಿ ವರದಾಚಾರ್ಯ ಅಂದರೆ ಹೀಗೀಗೆ ಅವರು ಭಿಕ್ಷಾಟನೆಗೆ ಹೋಗಿದ್ದಾರೆ ಸ್ವಾಮಿ. ಹೌದಾ? ಇಲ್ಲಮ್ಮ, ನಾನು ಇವತ್ತ ಊಟ ಇಲ್ಲೇ ಆಗಬೇಕು ನಮ್ಮದು ಅಂತೇಳಿ ಹೇಳ್ತಾರೆ. ಪಾಪ ಏನು ಮಾಡಬೇಕು ಪಾಪ, ಮನೆಯಲ್ಲಿ ನೋಡಿದರೆ ಒಂದು ಕಾಳು ಬಿಡಿಗಾಳು ಇಲ್ಲ, ಏನೇನಿಲ್ಲ, ಏನು ಮಾಡಬೇಕು? ಇಲ್ಲಿ ನೋಡಿದರೆ ಆರೇಳು ಜನ ಬಂದಿದ್ದಾರೆ, ಶಿಷ್ಯಂದರು ಸ್ವಾಮಿಗಳು ಎಲ್ಲ ಒಂದು ಆರು ಜನ ಇವರು ಇದ್ದಾರೆ. ಇವರೆಲ್ಲರಿಗೂ ಊಟಕ್ಕೆ ಹಾಕಬೇಕಲ್ಲ, ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರ್ತಾಳೆ ಅಮ್ಮ. ಸರಿ ಸ್ವಾಮಿ, ನೀವು ಇರಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ. ಸರಿ ಅಮ್ಮ, ಹೋಗಿ ಬಾ ಅಂತಾರೆ. ಈಕೆ ಏನು ಮಾಡ್ತಾಳಂದ್ರೆ, ಆ ಊರಲ್ಲಿ ಒಬ್ಬ ಶ್ರೀಮಂತ ಇರ್ತಾನೆ, ಮಧುಸೂದನ ಚೆಟ್ಟಿಯಾರ್ ಅಂತೇಳಿ, ಶೆಟ್ಟಿ. ಅವನು ದೊಡ್ಡ ವ್ಯಾಪಾರಿ. ಅವನು ಆ ಜನಗಳಿಗೆ ಹಣಗಳನ್ನು ಕೊಡುವುದು ಅವ್ರದ್ದು ಅದೇ ಕೆಲಸ ಇರ್ತದಲ್ಲ. ಆವಾಗಿನ ಕಾಲಕ್ಕೆ ಯಾರ್ಯಾರಿಗೆ ಬಡವರು ಏನು ಬೇಕಾಗಿರ್ತದೆ ಅವೆಲ್ಲ ಹಣ ಕೊಡೋದು, ವ್ಯಾಪಾರ ವ್ಯವಹಾರ ಮಾಡೋದು, ಆಮೇಲೆ ಕೆಲವೊಂದು ವ್ಯಾಪಾರ ಅದು ಮಾಡ್ತಾ ಇರ್ತಾನೆ. ದೊಡ್ಡ ಶ್ರೀಮಂತ ಇರ್ತಾನೆ ಮಧುಸೂದನ ಚೆಟ್ಟಿಯಾರ್ ಅಂತೇಳಿ ಶೆಟ್ಟಿ ಅವನು. ಅವನಿಗೇನಂದರೆ ಈ ಲಕ್ಷ್ಮೀ ವರದಾಚಾರ್ಯರ ಸತಿಯ ಮೇಲೆ ಕಣ್ಣಿರ್ತದೆ. ಅವನು ಕಾಮುಕ ಇರ್ತಾನೆ, ಕಾಮಿ ಅವನು. ಈ ಲಕ್ಷ್ಮಿ ಅಂತಕ್ಕಂಥ ಮಾತೆಯ ಮೇಲೆ ಕಣ್ಣು ಬಿದ್ದಿರುತ್ತೆ. ಅವಾಗ ಅವಾಗ ಭಾಳ ಪೀಡಿಸ್ತಾ ಇರ್ತಾನೆ. ನಿನಗೆ ನಾನು ಹಣದ ಸಹಾಯ ಮಾಡ್ತೇನೆ, ನಿನಗೆ ನಾನು ವಸ್ತ್ರಗಳನ್ನು ಕೊಡ್ತೇನೆ, ಆಹಾರ ಧಾನ್ಯಗಳನ್ನು ಕೊಡ್ತೇನೆ, ನೀನು ನನ್ನ ಜೊತೆ ಸಂಬಂಧ ಬೆಳೆಸು, ನನಗೆ ಸುಖ ಕೊಡು ಅಂಥೇಳಿ ಹಿಂದೆ ಬೀಳ್ತಾ ಇರ್ತಾನೆ. ಆದರೆ ಹಾಗೆ ಹೀಗೆ ಹೇಳಿ ಏನೇನೋ ಮಾಡಿ ತಪ್ಸ್ಕೊಂಡು ಬರ್ತಾ ಇರ್ತಾಳೆ ಈ ಅಮ್ಮ, ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ಏನೇ ಆದರೂ ಮತ್ತು ಸತಿಪತಿಗಳು ಆವಾಗಿನ ಕಾಲಕ್ಕೆ ಒಳ್ಳೆಯ ರೀತಿಯಿಂದ ಬಾಳ್ತಾ ಇರ್ತಾರೆ. ಮಧ್ಯದಲ್ಲಿ ಇವನು ಬಂದು ಕೀಟಲೆ, ಕಿಡಿಗೇಡಿ ಇವನು, ಕಾಮುಕ, ಉಪದ್ರವ ತೊಂದರೆ ಕೊಡ್ತಾ ಇರ್ತಾಳೆ ಇರ್ತಾನೆ ಪಾಪ ಅವಳಿಗೆ. ಸರಿ, ನಿನ್ನಿಷ್ಟ, ಯಾವಾಗಾದರೂ ಏನಾದರೂ ಬಂದರೆ ಬಂದ್ ಬೇಕಾದರೆ ಕೇಳು, ನಾನು ಕೊಡ್ತೇನೆ, ಆದರೆ ನನ್ನ ಆಸೆ ಪೂರೈಸಬೇಕು ಅಂತೇಳಿ ಹೇಳಿರ್ತಾನೆ. ಆವಾಗ ಅವಳಿಗೆ ಆ ವಿಚಾರ ತಲೆಯಲ್ಲೇ ಬರುತ್ತೆ. ಹೇಗೂ ಶೆಟ್ರಿದ್ದಾರೆ, ಚೆಟ್ಟಿಯಾರು ನನ್ನ ಮೇಲೆ ಅವರು ಭಾಳ ಇಷ್ಟ ಆಸೆ ಪಡ್ತಾ ಇದ್ದಾರೆ, ಸರಿ, ಈ ಗುರುಗಳ ಸೇವೆಗಿಂತಲೂ ದೊಡ್ಡದ ನನ್ನ ಶೀಲ, ಅವರ ತೃಪ್ತಿ, ಅವರು ದೇವರು ಬಂದಂಗೆ ಬಂದಾರೆ, ಈ ದೇಹ ಯಾವುದಕ್ಕೆ ಉಪಯೋಗ ಆಗುತ್ತೆ, ಕೊನೆಗೂ ಈ ರೀತಿ ಆದರೂ ಉಪಯೋಗ ಆಗಲಿ, ನೋಡೋಣ, ಹೇಗಾದರೂ ಮಾಡಿ ಅವರ ಹತ್ತಿರ ಹೋಗಿ ಕೇಳೋಣ, ಕೊಟ್ಟರೆ ತೆಗೆದುಕೊಂಡು ಬಂದರಾಯಿತು ಆಹಾರ ಮತ್ತು ದುಡ್ಡು ಅಂಥೇಳಿ ಹೋಗುತ್ತಾಳೆ. ಹೋದಾಗ ಮೇಲೆ ಕಟ್ಟೆ ಮೇಲೆ ಕೂತ್ಕೊಂಡಿರ್ತಾರೆ ಅವರು. ದೊಡ್ಡದಾದ ಒಂದು ಅಂಗಡಿ, ಎಲ್ಲ ಕಿರಾಣಿ ಅಂಗಡಿ, ವ್ಯಾಪಾರ ವ್ಯವಹಾರ ವಹಿವಾಟು, ಕೊಡೋದು ತಗೊಳ್ಳೋದು, ಲೇವಾದೇವಿ, ಇವೆಲ್ಲ ಬಡ್ಡಿ ವ್ಯವಹಾರಗಳು ಮಾಡ್ತಾ ಇರ್ತಾರೆ. ಹೋದ ಕೂಡಲೇ ಕಟ್ಟೆ ಮೇಲೆ ಕೂತ್ಕೊಂಡವರು ತಡಕ್ಕನ ಇಳಿದು ಬರ್ತಾರೆ. ಏನು ಈ ಅಮ್ಮ ಹಿಂಗೆ ಬಂದಿದ್ದಾಳಲ್ಲ ಇಲ್ಲಿಗಂತೇಳಿ. ಅವಾಗ ಕೈ ಮುಗಿದು ಕೇಳ್ಕೊತಾಳೆ ಆ ಚೆಟ್ಟಿಯಾರ್ ಶೆಟ್ರನ್ನ, ನೋಡಿ ನೀವು ಹೇಳ್ದಂಗೆ ನಾನು ತಯಾರಾಗಿ ಬಂದಿದ್ದೇನೆ, ಆದರೆ ನಮ್ಮ ಮನೆಗೆ ಗುರುಗಳು ಬಂದಿದ್ದಾರೆ, ಅವರಿಗೆ ನಾನು ಅನ್ನ ಮಾಡಿ ಹಾಕಬೇಕು, ಆಹಾರ ನೀಡಬೇಕು, ಅವರಿಗೆ ಅಡುಗೆ ಮಾಡಿ ಹಾಕಬೇಕು, ಮನೆಯಲ್ಲಿ ಏನೂ ಇಲ್ಲ, ದಯವಿಟ್ಟು ನೀವು ಆಹಾರ ದವಸ ಧಾನ್ಯಗಳನ್ನು ಸ್ವಲ್ಪ ಹಣ ಕೊಟ್ಟರೆ ಹಾಲು ಮೊಸರು ಬೇಕಲ್ಲ ಉಳಿದಕ್ಕಲ್ಲ, ಅದೆಲ್ಲ ತಗೊಂಡು ಹೋಗ್ತೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ. ನೀವು ಹೇಳಿದಂತೆ ಅವರ ಊಟ ಆದ ಮೇಲೆ ಅವರು ಹೊರಟು ಹೋದ ಮೇಲೆ ನಾನು ನಿಮ್ಮ ಹತ್ತಿರ ಬರ್ತೇನೆ ಅಂತ ಹೇಳ್ತಾಳೆ. ಅವನಿಗೆ ಆ ಕಾಮಕ ಬಹಳ ಸಂತೋಷ ಆಗಿ ತಾನಾಗೆ ತಾನು ಬಂದಿದ್ದಾಳಲ್ಲ, ಹಾಂ ತಾನಾಗೆ ತಾನು ಬಂದು ಹೇಳ್ತಾ ಇದ್ದಾಳೆ ನಾನು ಬರ್ತೇನೆ ಮತ್ತೆ ತಿರುಗಿ ಅಂತೇಳಿ. ಸರಿ ಅಂತೇಳಿ ಅವ್ರೇನು ಮಾಡ್ತಾರೆ, ಏನೇನು ಕೇಳ್ತಾರೆ ಕೇಳ್ತಾಳೆ ಅಮ್ಮ ಲಕ್ಷ್ಮಿ ತಾಯಿ ಲಕ್ಷ್ಮಿ ಲಕ್ಷ್ಮೀದೇವಿ ಕೇಳಿದ್ದನ್ನೆಲ್ಲ ಆಹಾರ ಅದೆಲ್ಲ ಕೊಟ್ಟು ಹಣ ಕೊಟ್ಟು ಕಳಿಸ್ತಾರೆ. ಕಳಿಸಿದ ಮೇಲೆ ಸೀದಾ ಮನೆಗೆ ಬರ್ತಾಳೆ. ಬಂದು ಅಡುಗೆ ಎಲ್ಲ ತಯಾರು ಮಾಡ್ತಾಳೆ. ತಯಾರು ಮಾಡಿ ಎಲ್ಲ ಇಟ್ಟಿರ್ತಾಳೆ. ಅವಾಗ ವರದಾಚಾರ್ಯ ಬರ್ತಾರೆ ಮನೆಗೆ. ಬಂದು ನೋಡಿದಾಗ ಅಡುಗೆ ಮನೆ ಎಲ್ಲ ಆಹಾರ ತಯಾರಾಗಿರ್ತದೆ, ಘಮ ಘಮ ವಾಸನೆ. ಯಾಕಂದರೆ ಅವರು ಯಾವಾಗೋ ಏನೋ ಊಟ ಮಾಡೋದು ಪಾಪ, ಅದು ಸಿಕ್ಕದ್ದನ್ನು ಆ ಮೃಷ್ಟಾನ್ನ ಭೋಜನ ತಯಾರಾಗಿರ್ತದೆ. ಎಲ್ಲ ಏನು ಬೇಕಾದ ತಿಂಡಿಗಳನ್ನು ಮತ್ತು ಸಿಹಿ ತಿಂಡಿಗಳು ಎಲ್ಲ, ಅನ್ನ ಸಾಂಬಾರು ಸಾರು ಮುದ್ದೆ ಏನೆಲ್ಲ ಮಾಡಿರ್ತಾರೆ ಬೇಕಾದಂಥ ಅವ್ರಿಗೆ ಗುರುಗಳಿಗೆ ಏನೇನು ಬೇಕು ಆಹಾರ ಅದೆಲ್ಲ ಮಾಡಿ ಇಟ್ಟಿರ್ತಾಳೆ. ಇದು ನೋಡಿ ಗಾಬರಿ ಆಗ್ತದೆ, ಏನಿದು ಲಕ್ಷ್ಮಿ, ಇದೆಲ್ಲ ಎಲ್ಲಿಂದ ಬಂತು ಅಂದಾಗ ಆವಾಗ ಆ ಲಕ್ಷ್ಮಿ ನೋಡಿ ಪಾಪ ಆ ವರದಾಚಾರ್ಯಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ. ಪಾದ ಮುಟ್ಟಿ ನಮಸ್ಕರಿಸಿ ಹೇಳ್ತಾಳೆ, ನನ್ನನ್ನು ಕ್ಷಮಿಸಿಬಿಡ್ರಿ ಸ್ವಾಮಿ, ನನ್ನನ್ನು ಕ್ಷಮಿಸಿಬಿಡ್ರಿ, ನನ್ನಿಂದ ತಪ್ಪಾಗಿದೆ, ಈ ರೀತಿಯಾಗಿ ನಾನು ಮಾಡಿದ್ದೇನೆ. ಆ ಸಾಹುಕಾರ ಶೆಟ್ರ ಹತ್ರ ಹೋಗಿದ್ದೆ, ಅವನು ಕೇಳಿದ್ದಕ್ಕೆ ನಾನು ಒಪ್ಕೊಂಡಿದ್ದೇನೆ. ಹಾಂ, ಈ ಗುರುಗಳಿಗೆ ನಾವು ಒದಗಿಸ್ ಒದಗಿಸೋದು ಮುಖ್ಯ ಅಲ್ಲ, ಅವರು ಬರಲಾರ್ದವ್ರು ಬಂದಿದ್ದಾರೆ ನಮ್ಮ ಮನೆಗೆ, ಆ ದೇವರೇ ಬಂದಂಗಾಗಿದೆ, ಆ ಮಹಾವಿಷ್ಣುವನೇ ಇಳಿದು ಬಂದಿದ್ದಾನೆ ನಮ್ಮ ಮನೆಗೆ ಅಂತ ನನಗೆ ಭಾಸವಾಯಿತು. ಅದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನಿಂದ ತಪ್ಪಾಗಿದೆ ತಗ ನೋಡಿ ಆ ವರದಾಚಾರ್ಯರು ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳ್ತಾರೆ, ಲಕ್ಷ್ಮೀ, ನೀ ಮಾಡಿದ್ದು ಒಳ್ಳೆಯದೇ, ಇದರಲ್ಲಿ ಕ್ಷಮೆ ಏನು ಬಂತು? ಆ ನಿನ್ನಿಂದ ಈ ಗುರುಗಳು ತೃಪ್ತಿಯಾಗಿ ಊಟ ಮಾಡಿ ಹೋಗ್ತಾರೆ, ಹರಿಸಿ ಹೋಗ್ತಾರಲ್ಲ, ಇದಕ್ಕಿಂತ ಹೆಚ್ಚಿಂದ ಇನ್ನೇನು ಬೇಕು? ಆ ಆ ನಿನ್ನ ದೇಹಕ್ಕಿಂತ ಇದು ಹೆಚ್ಚಿಂದಲ್ಲ, ದೇಹ ಹೋದರೆ ಹೋಯಿತು, ನಮ್ಮ ಒಂದು ಆ ದೇವರ ಇದಕ್ಕೆ ನಾವು ಪಾತ್ರರಾಗ್ತೇವೆ. ಆ ಶ್ರೀಮನ್ ನಾರಾಯಣ ನಮ್ಗೆ ಒಳ್ಳೆಯದೇ ಮಾಡ್ತಾನೆ, ನೀನೇನು ಯೋಚನೆ ಮಾಡಬೇಡ, ದೇಹ ಒತ್ತಿ ಇಟ್ಟಾದರೂ ಇದನ್ನು ನೀನು ಮಾಡ್ತಾ ಇದೆಯಲ್ಲ ಅಂಥೇಳಿ ಅವರು ಅವಳ ಮಾತಿಗೆ ಸರಿ ಅಂತ ತಲೆದೂಗ್ತಾರೆ ನೋಡಿ ಗಂಡ ಹೆಂಡತಿ ಹೇಗಿದ್ದಾರೆ ಅವರು. ಈ ಪ್ರಪಂಚದಲ್ಲಿ ಈಗ ಆಗುತ್ತಾ ಅಂತೇಳಿ ಯೋಚನೆ ನನಗನ್ನಿಸ್ತದೆ. ಈ ರೀತಿ ಇರ್ತಾರ ಜನ? ಇಷ್ಟೊಂದು ದೇವರ ಮೇಲೆ ಭಕ್ತಿ, ಗುರುಗಳ ಮೇಲೆ ಭಕ್ತಿ, ಸನ್ಯಾಸಿಗಳ ಮೇಲೆ ಭಕ್ತಿ ಇದ್ದರೂ ತನ್ನ ಒಂದು ಶೀಲವನ್ನು ಒತ್ತೆ ಇಟ್ಟು ಅವರಿಗೆ ಆಹಾರ ಒದಗಿಸ್ತಾ ಇರ್ತಾರಲ್ಲ ಈ ಅಮ್ಮ ತಾಯಿ ಮತ್ತು ವರದಾಚಾರ್ಯ ಇಬ್ಬರು ಒಟ್ಟಾಗಿ. ಸರಿ ಅಂತೇಳಿ ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ. ಹಾಗೆ ಒರೆಸ್ಕೊಂಡು ಇಬ್ಬರು ಸಮಾಧಾನ ಮಾಡಿಕೊಂಡು ಹೊರಗೆ ಬರ್ತಾರೆ ಅಡುಗೆ ಮನೆಯಿಂದ. ಆಚಾರ್ಯರಿಗೆ ತಿಳಿದೇ ಇರುತ್ತ ಇದೆಲ್ಲ, ಅವರು ಜ್ಞಾನಿಗಳು. ನೋಡಿ ಒಂದು ಪವಾಡ ಇಲ್ಲಿ ಬಂಧುಗಳೇ, ಈ ಆಚಾರ್ಯರ ಪವಾಡವನ್ನು ಕೇಳಿ ನೋಡಿ ಹೇಗಿದೆ ಅವರು ಮಾಡ್ತಕ್ಕಂಥ ಪವಾಡ. ಸರಿ ಅಂತೇಳಿ ತೃಪ್ತಿಯಿಂದ ಆ ಎಮ್ಮ ಮಾಡಿರ್ತಕ್ಕಂಥ ಅಡುಗೆಯನ್ನು ಊಟ ಮಾಡ್ತಾರೆ ಶಿಷ್ಯಂದರು ಮತ್ತು ರಾಮಾನುಜ ಆಚಾರ್ಯರು. ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ಪಡೀತಾರೆ. ಪಡೆದಾದ್ಮೇಲೆ ಎದ್ದು ಕೂತ್ಕೊಳ್ತಾರೆ. ಇವರು ವರದಾಚಾರ್ಯ ಮತ್ತು ಆ ಲಕ್ಷ್ಮೀದೇವಿ ಇಬ್ಬರು ಸಹ ಊಟ ಮಾಡ್ತಾರೆ. ಮಾಡಿಕೊಂಡು ಎಲ್ಲರದು ಊಟ ಆಗುತ್ತೆ. ಹೀಗೆ ವಿಶ್ರಾಂತಿಯಲ್ಲಿ ಇರ್ತಾರೆ ಆಚಾರ್ಯರು. ಏನಮ್ಮ ನಿಮ್ಮದೆಲ್ಲ ಊಟ ಆಯ್ತಾ? ಆಯಿತು. ಸರಿ ಬಾಮ್ಮ ಇಲ್ಲಿ ಅಂತೇಳಿ ಕರೀತಾರೆ. ಕರೆದು ನೋಡು, ಈ ಅಕ್ಷತೆ, ಪಾದೋದಕ ಮತ್ತು ಪ್ರಸಾದ ಕೊಡ್ತಾರೆ. ಅಕ್ಷತೆ ಕೊಡ್ತಾರೆ, ಪ್ರಸಾದ ಏನು ಮಾಡಿರ್ತಾರಲ್ಲ ಅದರಲ್ಲಿ ಪ್ರಸಾದ ಅವರು ಮುಟ್ಟಿ ಕೊಡ್ತಾರೆ. ಈ ಪ್ರಸಾದ ತಗೊಂಡು ಹೋಗಮ್ಮ, ಅವರಲ್ಲಿ ಇರ್ತಕ್ಕಂಥ ಕಲಸಕ್ಕರೆ ಅದು ಇದು ಏನು ಪ್ರಸಾದ ಇರುತ್ತೆ ಸ್ವಾಮಿಗಳದು, ಅವೆಲ್ಲ ಪ್ರಸಾದ ಕೊಡ್ತಾರೆ. ಕೊಟ್ಟು ಅಕ್ಷತೆ ಕೊಡ್ತಾರೆ ಮತ್ತು ಪಾದೋದಕ ಕೊಡ್ತಾರೆ. ಹೋಗು ತಾಯಿ, ಈ ಒಂದು ಕಾರ್ಯಕ್ರಮಕ್ಕೆ ನಿನಗೆ ಯಾರ್ಯಾರು ಸಹಾಯ ಮಾಡಿದ್ದಾರಲ್ಲ ಅವರಿಗೆ ಹೋಗಿ ಇದನ್ನು ನೀನು ನೀಡು. ಅವರು ಪಾಪ ಈ ಕಾರ್ಯಕ್ರಮಕ್ಕೆ ನಾನು ಬಂದದ್ದಕ್ಕಾಗಿ ಸಹಾಯ ಮಾಡಿದ್ದಾರಲ್ಲ, ಅವರಿಗೆ ನೀನು ಈ ಪಾದೋದಕ ಮತ್ತು ಪ್ರಸಾದವನ್ನು ಕೊಟ್ಟು ಅವರ ತಲೆಯ ಮೇಲೆ ಅಕ್ಷತೆಯನ್ನು ಹಾಕು ಅಂತೇಳಿ ಹೇಳಿ ಕಳಿಸ್ತಾರೆ. ನೋಡಿ ಹೋಗ್ತಾಳೆ ಆ ತಾಯಿ ಪಾಪ ಮನೆಗೆ ಹೋಗ್ತಾರೆ. ಚೆಟ್ಟಿಯಾರು ಇರ್ತಾನೆ ಶೆಟ್ಟಿ, ಸಂತೋಷ ಆಗ್ತದೆ. ಓ ಅಂತೂ ಬಂದ್ಲಲ್ಲ, ಯಾಕಂದ್ರೆ ಬ್ರಾಹ್ಮಣರು ಗೊತ್ತು ಅವನಿಗೆ ಕೊಟ್ಟ ಮಾತು ತಪ್ಪುವುದಿಲ್ಲ ಅಂತೇಳಿ. ನೋಡಿ ಆ ಶೆಟ್ಟರಿಗೆ ಬ್ರಾಹ್ಮಣರು ಗುರುಗಳಾಗಬೇಕು. ಗುರು ಪತ್ನಿಯನ್ನ, ಗುರು ಸಮಾನಾದಂಥ ಆ ಪತ್ನಿಯನ್ನ, ಬ್ರಾಹ್ಮಣ ಪತ್ನಿಯನ್ನ ಇವನು ಇಷ್ಟಪಡ್ತಾ ಇದ್ದಾನಲ್ಲೇ.
ಹಾಂ, ಅವಳ ದೇಹವನ್ನು ಇಷ್ಟಪಡ್ತಾ ಇದ್ದಾನಲ್ಲ ನೋಡಿ, ಎಂಥ ಕ್ರೂರಿ, ಎಂಥ ನೀಚ ಅವನು. ಸರಿ ಅಂತೇಳಿ ಹೋದಾಗ ಸಂತೋಷ ಆಗತ್ತೆ. ನೋಡಿ, ನಮ್ಮ ಮನೆಗೆ ಬಂದಿರತಕ್ಕಂಥ ಸ್ವಾಮಿಗಳು, ಶ್ರೀಗಳು, ಗುರುಗಳು ನಿಮಗೆ ತೀರ್ಥ ಕೊಟ್ಟಿದ್ದಾರೆ, ತಗೊಳ್ಳಿ ಅಂತೇಳಿ ತೀರ್ಥ ಕೊಡ್ತಾಳೆ. ಮತ್ತು ಪ್ರಸಾದ ಕೊಟ್ಟಿದ್ದಾರೆ ಅಂತೇಳಿ ಪ್ರಸಾದ ಕೊಡ್ತಾರೆ. ತೀರ್ಥದಲ್ಲಿ ತುಳಸಿ ಇರುತ್ತೆ, ತುಳಸಿ ಆ ತೀರ್ಥ ಪಾದೋದಕವನ್ನು ಸ್ವೀಕಾರ ಮಾಡ್ತಾನೆ ಆ ಶೆಟ್ಟಿ. ಮತ್ತು ಅವರು ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ತೆಗೆದುಕೊಳ್ತಾನೆ. ತೆಗೆದುಕೊಂಡ್ಮೇಲೆ ಈ ತಾಯಿ ಲಕ್ಷ್ಮೀದೇವಿ ಏನು ಮಾಡ್ತಾಳಂದ್ರೆ, ಈ ಅಕ್ಷತೆಯನ್ನು ಅವರ ತಲೆ ಮೇಲೆ ಹಾಕ್ತಾಳೆ. ಹಾಕಿದಾಗ ಅವನಲ್ಲಿ ಕಂಡರಿಯದ ಒಂದು ಹೊರಹೊಮ್ಮುತ್ತೆ, ವಿಶೇಷತೆ, ಪರಿವರ್ತನೆ ಆಗಿಬಿಡುತ್ತಾನೆ ಅವನು. ಅಮ್ಮ ತಾಯಿ ಅಂತೇಳಿ ನೋಡಿ, ಅವನ ದೇಹದಲ್ಲಿ ಯಾವಾಗ ಅಕ್ಷತೆ ತಲೆ ಮೇಲೆ ಬಿತ್ತು, ಪ್ರಸಾದ ತಗೊಂಡ, ಪಾದೋದಕ ಶ್ರೀಗಳು ಕೊಟ್ಟಿರ್ತಕ್ಕಂಥ, ಆಚಾರ್ಯರು ಕೊಟ್ಟಿರ್ತಕ್ಕಂಥ ತೀರ್ಥ ಸೇವಿಸಿದ, ಅವನಲ್ಲಿ ಪರಿವರ್ತನೆ ಆಯಿತು. ಇದು ಒಂದು ಪವಾಡವಲ್ಲವೇ ಆಚಾರ್ಯರು ಮಾಡಿದ್ದು? ಅವನ ಮನಸ್ಸನ್ನು ಪರಿವರ್ತನೆಗೊಳಿಸಿದರು. ಅವನಲ್ಲಿ ಇರ್ತಕ್ಕಂಥ ಒಂದು ನೀಚ ಬುದ್ಧಿ, ಒಂದು ಕೆಟ್ಟ ಕಾಮುಕ ಬುದ್ಧಿ ಹೊರಟು ಹೋಯಿತು. ಆವಾಗ ಆ ಕಾಮುಕ ಶೆಟ್ಟಿ ಏನು ಮಾಡ್ತಾನೆ, ಆ ಲಕ್ಷ್ಮೀ ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ, ಪಾದ ಹಿಡ್ಕೊಳ್ತಾನೆ. ಅಮ್ಮ ತಾಯಿ ಸಮಾನಮ್ಮ ನೀನು, ಆ ಮಾತೆ ಸಮಾನ, ದೇವಿ ಸಮಾನ, ತಪ್ಪಾಯಿತು ತಾಯಿ, ನನ್ನನ್ನು ಕ್ಷಮಿಸು, ನಾನು ಹೀಗೆ ನಿನ್ನಲ್ಲಿ ಕೇಳಿಕೊಳ್ಳಬಾರದಿತ್ತು, ನನ್ನ ಒಂದು ಆಸೆ ಏನು ನಾನು ಇಟ್ಟಿದ್ದೆ ಅದೆಲ್ಲ ಆಗಬಾರ್ದಾಗಿತ್ತು, ನನ್ನಲ್ಲಿ ಕ್ಷಮೆ ಇರಲಿ, ಕ್ಷಮಿಸಮ್ಮ, ನೀನು ನನ್ನ ತಾಯಿ ಸಮಾನ ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಆಮೇಲೆ ಕೇಳ್ತಾರೆ, ಯಾರು ಬಂದಿದ್ದಾರೆ ಅಮ್ಮ ನಿಮ್ಮ ಮನೆಗೆ ಅಂತೇಳಿ. ಹೀಗೆ ಶ್ರೀರಂಗಂನಿಂದ ಭಗವದ್ ಶ್ರೀ ರಾಮಾನುಜ ಆಚಾರ್ಯರು ಬಂದಿದ್ದಾರೆ. ಹೌದಾ, ರಾಮಾನುಜ ಆಚಾರ್ಯರು ಬಂದಿದ್ದಾರೆ ನಿಮ್ಮ ಮನೆಗೆ ಅಂತೇಳಿ ಸಂತೋಷಗೊಂಡು ಸರಿ ನಾನು ಬರ್ತೇನೆ ಅಂತೇಳಿ ಆ ತಾಯಿ ಹೊರಟೋಗ್ತಾಳೆ. ಹಿಂದಿಂದೆ ಅವನು ಬರ್ತಾನೆ ಸ್ವಲ್ಪ ಹೊತ್ತಿಗೆ. ಆ ಮನೆಗೆ ಬಂದು ರಾಮಾನುಜರನ್ನು ಕಂಡು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಮಾಡಿ ಕೇಳ್ಕೊಳ್ತಾನೆ, ಸ್ವಾಮಿ ನೀವು ನನ್ನನ್ನು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿ, ನಾನು ಎಲ್ಲ ಏನು ಸಂಪಾದನೆ ಮಾಡಿದ್ದೇನೆ ಎಲ್ಲವನ್ನು ನಿಮ್ಮ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ ಅಂತೇಳಿ ತಾನೇನು ಸಂಪಾದನೆ ಮಾಡಿರ್ತಾನೆ ಎಲ್ಲವನ್ನು ಆ ಶ್ರೀಗಳ ಆಚಾರ್ಯ ರಾಮಾನುಜರ ಪಾದಕ್ಕೆ ಅರ್ಪಿಸ್ತಾನೆ. ಅರ್ಪಿಸಿ ಅವರ ಶಿಷ್ಯನಾಗ್ತಾನೆ. ನೋಡಿ ಹೇಗಿದೆ ಈ ಪರಿವರ್ತನೆ. ರಾಮಾನುಜ ಆಚಾರ್ಯರ ಪವಾಡದಿಂದ ಅವನ ಮನ ಬದಲಾಯಿತು. ಎಂತಹ ವ್ಯಕ್ತಿತ್ವ ಇವರದು, ಎಂತಹ ಒಂದು ಒಳ್ಳೆಯ ವಿಚಾರ.
ಆ ಆ ಕಾಲ ಕೂಡಿ ಬರಬೇಕು ನೋಡಿ. ಆ ಭಗವಂತ ನೋಡಿ, ಯಜ್ಞೇಶ ಊರಲ್ಲಿಲ್ಲ, ಆದರೂ ಅವರು ಕಡುಬಡವರು, ಅವರ ಮನೆಗೆ ಬಂದಿದ್ದಾರಲ್ಲ ಈ ಆಚಾರ್ಯರು, ಕಾರಣ ಪರಿವರ್ತನೆ ಆಗಬೇಕು ಅವರಿಗೆ ಅಂತೇಳಿ. ಆವಾಗ ಆಚಾರ್ಯರಂತಾರೆ, ಸರಿ ಮಧುಸೂದನ ಚೆಟ್ಟಿಯಾರ್ ಆಯಿತು ಅಂತೇಳಿ ಶಿಷ್ಯನನ್ನಾಗಿ ಸ್ವೀಕಾರ ಮಾಡ್ತಾರೆ. ಅವನೇನು ಕೊಟ್ಟಿರ್ತಾನೆ ಅದರಲ್ಲಿ ಸ್ವಲ್ಪ ಹಣವನ್ನು ಈ ದಂಪತಿಗಳಿಗೆ ಕಾಣಿಕೆಯಾಗಿ ಕೊಡ್ತಾರೆ ಆಶೀರ್ವಾದ ರೂಪದಲ್ಲಿ. ಬಡವರು ಇರ್ತಾರಲ್ಲ ಪಾಪ, ಅವರು ಈ ಆಚಾರ್ಯರಿಗೆ ಊಟವನ್ನು ಆ ಅನ್ನ ಹಾಕಿರ್ತಾರೆ ಬಡವರು. ಹೀಗಾಗಿ ಅವರಿಗೆ ಇನ್ನು ಮೇಲೆ ಆ ಭಗವಂತ ನಿಮಗೆ ಒಳ್ಳೆಯದೇ ಮಾಡ್ತಾನೆ, ನಿಮ್ಮ ಬಡತನ ನಿರ್ಮೂಲನೆ ಆಗುತ್ತೆ, ನೀವು ಸಂತೋಷದಿಂದ ಸುಖವಾಗಿರಿ, ನಿಮಗೆ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ, ನಿಮ್ಮದು ಒಳ್ಳೆಯ ಸುಖ ಸಂಸಾರ ಆಗತ್ತಂತೇಳಿ ಆಶೀರ್ವಾದ ಮಾಡ್ತಾರೆ. ಮಾಡಿ ಆಶೀರ್ವಾದ ರೂಪದಲ್ಲಿ ಸ್ವಲ್ಪ ಹಣವನ್ನು ಅವರಿಗೆ ಕೊಟ್ಟು ಆ ಚೆಟ್ಟಿಯಾರು ಇರ್ತಾನಲ್ಲ ಅವನನ್ನು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿಕೊಂಡು ಮುಂದುವರಿಯುತ್ತಾರೆ. ನೋಡಿ ಹೇಗಿದೆ ಈ ಒಂದು ಆ ಶೆಟ್ಟಿಯ ಕಥೆ ಮತ್ತು ಆ ತಾಯಿ ಬಡವರಾಗಿರ್ತಕ್ಕಂಥ ವರದಾಚಾರ್ಯರು, ಲಕ್ಷ್ಮೀದೇವಿ ಯಾವ ರೀತಿಯಾಗಿ ಅವರ ಬಡತನ ನಿರ್ಮೂಲನೆ ಆಯಿತು. ಈ ಚೆಟ್ಟಿ ಶೆಟ್ಟಿಯಲ್ಲಿರ್ತಕ್ಕಂಥ ಒಂದು ದುರ್ಗುಣ ದೂರವಾಗಿ ಅವನು ಆಚಾರ್ಯ ಶಿಷ್ಯನನ್ನ ಶಿಷ್ಯನಾದ ಅಂತಕ್ಕಂಥ ಈ ಭಾಗ ಇವತ್ತಿಗೆ ಮುಗಿಸುವ ಸಮಯ. ವಿರಾಮ. ಸರ್ವೇ ಜನಃ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.